ಮೊದಲೇನಾಗುತ್ತೆ, ಕೆಮಿಕಲ್ ಯೂಸ್ ಮಾಡೋದ್ರಿಂದ ಮೇಲೆ ಮೇಲೆ ನೀರು ಬಿಡಬೇಕಾಗುತ್ತೆ, ಹಳದಿ ಆಗ್ತಿತ್ತು, ಒಂದು ಸ್ವಲ್ಪ ಕೆಂಪ್ತಾ ಇರ್ತಿತ್ತು. ಒಂದು 3 ವರ್ಷದ ಹಿಂದಿಂದ dr soil ಯೂಸ್ ಮಾಡ್ತಾ ಇದ್ದಾವೆ, ರಿಸಲ್ಟು ಚೆನ್ನಾಗಿದೆ. ಎರೆಹುಳುನೂ ಉತ್ಪತ್ತಿ ಆಗುತ್ತೆ ನೆಲದಲ್ಲಿ, ಗಿಡನೂ ಹೆಲ್ದಿ ಇರುತ್ತೆ, ಚೆನ್ನಾಗಿದೆ ಸರ್ ರಿಸಲ್ಟ್. dr soil ಚೆನ್ನಾಗಿದೆ. ಸರ್ ನಮಸ್ಕಾರ, ನಮ್ಮ ಹೆಸರು ರಾಜೇಶ್ ವಿಠಲ್ಕರ್ ಅಂತೇಳಿ. ಇದು ಮುಂಡಗೋಡ ತಾಲೂಕು ಬರುತ್ತೆ ರೀ, ಬಾಳೆಹಳ್ಳಿ ಗ್ರಾಮ, ಕಾರವಾರ ಜಿಲ್ಲೆ. ನಮ್ಮದೊಂದು 10 ಎಕರೆ ಅಡಿಕೆ ತೋಟ ಬರ್ತದೆ. ಸುಮಾರು ಒಂದು 26-27 ವರ್ಷ ಪ್ಲಾಟ್ ಇದೆ. ಮೊದಲೆಲ್ಲ ಕೆಮಿಕಲ್ ಭಾಳ ಯೂಸ್ ಮಾಡ್ತಾ ಇರೋದು, ಸುಮಾರು ಒಂದು 10 ವರ್ಷದ ಹಿಂದೆ. ಈಗ 10 ವರ್ಷದಿಂದ ಈ ಕಡೆ ಎಲ್ಲ ಸುಮಾರು ಎಲ್ಲ ಆರ್ಗ್ಯಾನಿಕೇ ಮಾಡ್ತಾ ಬಂದಿದೆ. ಪ್ರತಿಯೊಂದು ಕೆಮಿಕಲ್ ಪೂರ ಬಂದ್ ಮಾಡಿ ಆರ್ಗ್ಯಾನಿಕೇ ಮಾಡ್ತಾಯಿದ್ದಾವೆ. ಆಮೇಲೆ ಸುಮಾರು ಯೂಟ್ಯೂಬ್ ಒಳಗೆ ನೋಡಿದ್ದೆ ನಾನು dr soil ಬಗ್ಗೆ, ಚೆನ್ನಾಗಿತ್ತು ರಿಸಲ್ಟ್ ಎಲ್ಲ ಚೆನ್ನಾಗಿತ್ತು. ಅಡಿಕೆಗೆಲ್ಲ ಹಾಕಿದ್ದು ಚೆನ್ನಾಗಿ, ರೈತರು ಅವ್ರ ರೈತರ ಮುಖಾಂತರನೇ ಹೇಳಿದ್ದು, ವಿಡಿಯೋ ಎಲ್ಲ ನೋಡಿದ್ದಾನೆ, ಚೆನ್ನಾಗಿತ್ತು. ಒಂದು 3 ವರ್ಷದ ಹಿಂದಿಂದ dr soil ಯೂಸ್ ಮಾಡ್ತಾ ಇದ್ದಾವೆ, ರಿಸಲ್ಟು ಚೆನ್ನಾಗಿದೆ. ಮೊದಲು ಅದು dr soil ಹಾಕೋಂಗಿಂತ ಮೊದಲೇ ಹಳ್ಳುದ್ರೋದು, ಸಿಂಗಾರ ಒಣಗೋದು, ಆಮೇಲೆ ಕೆಲವೊಂದು ಗಿಡಕ್ಕೆ ಹಿಡಿ ಮುಂಡಿಗೆ ರೋಗ ಅಂತ ಬರ್ತದೆ, ಅಂಡೊಡ್ಕ ರೋಗ ಬರೋದು, ಕಾಯಿ ಒಡೆದು ಒಡೆದು ಬೀಳೋದು, ಈ ಥರ ಎಲ್ಲ ಭಾಳ ಇತ್ತು. ಇದೆಲ್ಲ ಕ್ರಮೇಣ ಈಗ ಕಂಟ್ರೋಲ್ ಆಗ್ತಾ ಬರ್ತಾ ಇದೆ. ಮೊದಲೆಲ್ಲ ಸುಮಾರು ಬೀಳ್ತಾ ಇತ್ತು, ಈಗೆಲ್ಲ ಭಾಳ ಕಡಿಮೆ ಆಗಿದೆ ಅದು ಹಾಕಿದ ಮೇಲಿಂದ. ರಿಸಲ್ಟು ಚೆನ್ನಾಗಿದೆ. ಆಮೇಲೆ ಈಗ ಸುಮಾರು ಒಂದು 10 ವರ್ಷದಿಂದ ಈ ಕಡೆ ಅಂತೂ ನಾವು ಫುಲ್ ಆರ್ಗ್ಯಾನಿಕೇ ಮಾಡ್ತಾ ಇರೋದು, ಕೆಮಿಕಲ್ ಅಂತೂ ಒಟ್ಟು ಯೂಸ್ ಮಾಡಿಲ್ಲ. ಆಮೇಲೆ ಇದ್ರದ್ದು ರಿಸಲ್ಟು ಚೆನ್ನಾಗಿದೆ. dr soil ಸಪ್ರೇಟ್ ಒಂದು ನಾವು ಟ್ಯಾಂಕನ್ನು ಮಾಡ್ಕೊಂಡಿದ್ದೇವೆ ಡ್ರಿಪ್ ಮುಖಾಂತರ ಕೊಡಲಿಕ್ಕೆ, ಅದನ್ನು ಯೂಸ್ ಮಾಡೋದು. ಅದೊಂದು ಈಗ ಲಾಸ್ಟ್ ಇಯರಿಂದ ಯೂಸ್ ಮಾಡ್ತಾ ಇದ್ದೇವೆ, ಅದು ಚೆನ್ನಾಗಿದೆ. ಮೊದಲೆಲ್ಲ ನಾವು ಮಳೆಗಾಲದಲ್ಲಷ್ಟೇ ಯೂಸ್ ಮಾಡ್ತಾ ಇದ್ವಿ, ಬಟ್ ಈಗ ಇದು ಇನ್ಮೇಲಿಂದ ಬೇಸಿಗೆಯಲ್ಲೂ ಯೂಸ್ ಮಾಡೋಂಗೆ ಮಾಡ್ಕೊಂಡಿದ್ದೇವೆ. ಹೌದು, ತುಂಬ ಖುಷಿ ಇದೆ ಸರ್. ಯಾಕಂದರೆ ಆರ್ಗ್ಯಾನಿಕ್ ಏನಾಗುತ್ತೆ, ಎರೆಹುಳುನೂ ಉತ್ಪತ್ತಿ ಆಗುತ್ತೆ ನೆಲದಲ್ಲಿ. ಮೊದಲೇನಾಗುತ್ತೆ, ಕೆಮಿಕಲ್ ಯೂಸ್ ಮಾಡೋದ್ರಿಂದ ಮೇಲೆ ಮೇಲೆ ನೀರು ಬಿಡಬೇಕಾಗುತ್ತೆ ಜಮೀನಿಗೆ. ಈಗ ಅದು ಆರ್ಗ್ಯಾನಿಕ್ ಆಯಿತು. ಆಮೇಲೆ ನಿಮ್ಮದು dr soil ಯೂಸ್ ಮಾಡ್ತಾಯಿಂದ ಎರೆಹುಳು ಹೆಚ್ಚಿಗೆ ಆಗ್ತಾ ಬಂದಾಗ ನೀರು ಹೆಚ್ಚಿಗೆ ಬೇಕಾಗೋದಿಲ್ಲ ಜಮೀನಿಗೆ. ನಾವು ವಾರಕ್ಕೊಂದ್ಸಲ ಕೊಟ್ರೂ ಸಾಕಾಗ್ತದೆ, ನೀರಿಗೇನು ತೊಂದರೆ ಆಗೋದಿಲ್ಲ, ಗಿಡನೂ ಹೆಲ್ದಿ ಇರುತ್ತೆ. ಚೆನ್ನಾಗಿದೆ ಸರ್ ರಿಸಲ್ಟ್, dr soil ಚೆನ್ನಾಗಿದೆ ಸರ್. ಈಗ ಆದಷ್ಟು ಆರ್ಗ್ಯಾನಿಕ್ ಮೆಥಡ್ ಮಾಡ್ಕೊಂಡು ಹೋದರೆ ಮುಂದೇನೋ ನಮಗೆ ನಮ್ಮ ಜಮೀನು ಏನಾದ್ರು ಸ್ವಲ್ಪ ಗಿಡನೋ ಉಳಿಸ್ಕೋಬೋದು. ಬಟ್ ಈಗ ಈ ಕೆಲವೊಂದು ರೈತರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ಕೆಮಿಕಲ್ ಲೆಕ್ಕ ಬಿಟ್ಟು ಕೆಮಿಕಲ್ ಯೂಸ್ ಮಾಡ್ತಾ ಇದ್ದಾರೆ. ಅದೇ ಥರ ಯೂಸ್ ಮಾಡ್ತಾ ಹೋದರೆ ಮುಂದೆಲ್ಲ ಅವ್ರ ಗಿಡನೂ ಉಳಿಸ್ಕೊಳ್ಳೋದು ಸಮಸ್ಯೆನೇ, ಜಮೀನು ಉಳಿಸ್ಕೊಳ್ಳೋದು ಸಮಸ್ಯೆ. ಆದಷ್ಟು ಆರ್ಗ್ಯಾನಿಕ್ ಮಾಡ್ಕೊತ ಹೋದರೆ ಭಾಳ ಒಳ್ಳೆ ಸರ್ ರೈತರಿಗೆಲ್ಲ.
ಮೊದಲೆಲ್ಲ ಏನಾಗ್ತು, ಹಳದಿ ಆಗ್ತಿತ್ತು, ಒಂದು ಸ್ವಲ್ಪ ಕೆಂಪ್ತಾ ಇರ್ತಿತ್ತು. ಈ ಡಾಕ್ಟರ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಯೂಸ್ ಮಾಡ್ತಾ ಬಂದಮೇಲೆ ಹೆಡೆ ಎಲ್ಲ ಗ್ರೀನ್ ಆಗಿರುತ್ತೆ, ಹಳದಿ ಅನ್ನೋದಿಲ್ಲ. ಆಮೇಲೆ ಅಲ್ಲೊಂದು ನಾನು ನಿಮಗೇನು ಹೇಳಿದೆ, ಹಿಡಿ ಮುಣ್ಣಿಗೆ ರೋಗ ಅಂತೀನಿ, ಅದೊಂದು ಕಾಣ್ತದೆ, ಅದೂ ಎಲ್ಲಿ ಕಾಣ್ತಾ ಇಲ್ಲ ಈಗ. ಆಮೇಲೆ ಅಂಡೊಡ್ಕ ಅನ್ನೋದು ಅದು ಇಲ್ಲ, ಕಾಣ್ತಾ ಇಲ್ಲ. ಕಾಳು ಕಾಳು ಬೀಳೋದು ಅದು ಇಲ್ಲ. ಸುಮಾರೆಲ್ಲ ರೋಗ ಕಂಟ್ರೋಲ್ ಆಗ್ತಾ ಬರ್ತಾ ಇದೆ. ಮೊದಲೇ ಏನಾಗ್ತಿತ್ತು, ಎಕರೆ ವೈಸ್ ನೋಡಿದರೆ ಒಂದು ಸುಮಾರು ಒಂದು ಭಾಳ ಕಡಿಮೆ ಇತ್ತು, 7ರಿಂದ 8 ಕ್ವಿಂಟಲ್ ಹಿಂಗೆ ಬರ್ತಾ ಇತ್ತು ಒಣ ಅಡಿಕೆ ಪ್ರೊಸೆಸಿಂಗ್ ಮಾಡಿದ್ದು. ಈಗ ಅದೆಲ್ಲ ಆರ್ಗ್ಯಾನಿಕ್ ಮೆಥಡ್ ಮಾಡ್ತಾ ಬಂದ ಮೇಲಿಂದ ಸುಮಾರು ಒಂದು 9ರಿಂದ 10 ಕ್ವಿಂಟಲ್ ಲೆಕ್ಕಕ್ಕೆ ಬಂದಿದೆ. ನೆಕ್ಸ್ಟ್ ಮುಂದೆ ನಾವು ಒಂದು 15 ಕ್ವಿಂಟಲಿಗೆ ತಂದು ನಿಲ್ಲಿಸ್ಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದೆ. ಯಾಕಂದರೆ ಈಗ ಡಾಕ್ಟರ್ಸಲ್ಲಿ ನಾವು ಕರೆಕ್ಟಾಗಿ ಯೂಸ್ ಮಾಡ್ತಾ ಹೋದರೆ ಬಂದೇ ಬರುತ್ತೆ. ಸರ್ ನಮಸ್ಕಾರ.